ಕರ್ನಾಟಕದ ಸರ್ಕಾರದ ವೈಫಲ್ಯಗಳು, ದುರಾಡಳಿತ ಮತ್ತು ಅದರ ಏನೇನು ಇವತ್ತಿನ ದಿನ ಪ್ರಸ್ತುತ ವಿಚಾರಗಳಲ್ಲಿ ಆಧುನಿಕವಾದ ಸರ್ಕಾರದ ಯೋಜನೆಗಳಲ್ಲಿ ಸಮಸ್ಯೆಗಳ ಬಗ್ಗೆ ಇವತ್ತು ಬಿಡಿಸಿ ಹೇಳೋದ್ರ ಬಗ್ಗೆ ನಾವೆಲ್ಲರೂ ಸೇರಿದ್ದೀವಿ. ದಲಿತರ ಆದಿವಾಸಿಗಳು ಸೇರೋ ಹಣ ಹೋದ್ಸಲಿ 11,000 ಕೋಟಿ, ಈ ಸಲ 14,000 ಕೋಟಿ ದುರ್ಬಳಕೆ ಆಗ್ತಾ ಇದೆ. ಈ 5 ತ್ಯಾಪೆ ಹಚ್ಚೋ ಸ್ಕೀಮಿಗೆ ಬಳಸ್ತಾ ಇದ್ದಾರೆ. ಅದು ಯಾರಿಗೆ ತಲುಪಬೇಕೋ ಅದು ತಲುಪ್ತಾ ಇಲ್ಲ ಅನ್ನೋದು ಮೊದಲನೇ ವಿಚಾರ. ಎರಡನೇ ವಿಚಾರ, ಈ ಸರ್ಕಾರ ಬಂದಾಗಿಂದ ಒಂದು ವರ್ಷದಿಂದ ಹಗರಣದ ಮೇಲೆ ಹಗರಣ ನಡೀತಾ ಇದೆ. ಅದರ ಮೇಲೆ 187 ಕೋಟಿ ಈ ವಾಲ್ಮೀಕಿ ನಿಗಮದ ಹಗರಣ ದೊಡ್ಡ ಮಟ್ಟಕ್ಕಾಗಿದೆ. ಅದನ್ನು ಮುಚ್ಚಾಕಕ್ಕೆ ಎಷ್ಟೋ ಪ್ರಯತ್ನಗಳು ಕಾಣ್ತಾ ಇದೆ ನಮಗೆ. ಮತ್ತು ನಮಗೆ ಅದ್ರ ಜೊತೆ ಈ ಒಂದು ಮೂಡ ಹಗರಣ ಇವತ್ತು ಭಾಳ ಒಂದು ದೊಡ್ಡ ಸಂಚಲನ ಮೂಡಿದೆ. ಮತ್ತು ಅದರ ವಿರುದ್ಧನೂ ಭಾಳ ಆಕ್ರೋಶ ಬರ್ತಾ ಇದೆ. ಮುಖ್ಯಮಂತ್ರಿಗೆ ಇದು ಒಂದು ಕಪ್ಪು ಚುಕ್ಕೆ ಅಂದರೆ ಸುಳ್ಳಿಲ್ಲ. ಮತ್ತು ಮೂರನೇದು ಏನು, ನಮಗೆ ಕರ್ನಾಟಕದಲ್ಲಿ ವಿಧಾನಸೌಧ ಆವರಣದಲ್ಲಿ ಅದು ಒಂದು ಸಾಂವಿಧಾನಿಕ ಜಾತ್ಯತೀತ ಧರ್ಮನಿರಪೇಕ್ಷತೆಯ ಕೇಂದ್ರದ ನಡುವೆ ಒಂದು ಮೌಢ್ಯದ ಭುವನೇಶ್ವರಿ ಸ್ಟ್ಯಾಚು ಹಾಕಿದ್ರು ಹೊರತು ಅದು ಕನ್ನಡದ ಬಗ್ಗೆ, ಕರ್ನಾಟಕದ ಒಂದು ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಏನೋ ಕೆಲಸ ಮಾಡದೆ ಈ ಒಂದು ಮೌಢ್ಯ ತರ್ತಾ ಇದ್ದಾರೆ. ನಾಲ್ಕನೇದು, ನಮಗೆ ಏನು ಒಂದು ಕುರಿ ಕಾಯೋರಿಗೆ ಕಳ್ತನ ಆಗ್ತಿದೆ ಅನ್ನೋ ಕಾರಣಕ್ಕೆ ಬಂದೂಕ ಕೊಡಬೇಕು ಅಂತ ಆದೇಶ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ನಮಗೆ ಇದು ಎಷ್ಟು ಮಟ್ಟಿಗೆ ಬಂದೂಕ ಕೊಡೋದು, ಎಷ್ಟು ಮಟ್ಟಿಗೆ ಅದು ಬಸವ ತತ್ವದ ವಾದ, ಅದು ಕನಕದಾಸರ ವಾದ, ಅದು ಅಂಬೇಡ್ಕರ್ ವಾದನಾ ಅಂತ ಪ್ರಶ್ನೆ ಖಂಡಿತ ಬರುತ್ತೆ. ಅದು ನಮಗೆ ಎಷ್ಟು ಅಗತ್ಯತೆ ಇದೆ ಅನ್ನೋದು ಒಂದು. ಮತ್ತು ಐದನೇದು, ಕಾಡುಗಳಲ್ಲಿ ಕುರಿ ಮೇಯಿಸೋ ಒಂದು ರೀತಿಯ ಪ್ರಯತ್ನ ನಡೀತಾ ಇದೆ. ಅದು ಒಂದು ಜಾತಿ ರಾಜಕಾರಣ ಅಂತ ಪ್ರಶ್ನೆ ಬರುತ್ತೆ. ಮತ್ತು ಎರಡನೇದಾಗಿ ಅದು ನಮ್ಮ ಗೋಮಾಳ ಭೂಮಿಯ ಬಿಟ್ಟು ಕಾಡನ್ನು ಅಕ್ರಮಗೊಳಿಸೋ ಒಂದು ಹುನ್ನಾರ ಇದು ಅಂತ ಒಂದು 5 ವಿಚಾರಗಳು.
ಬಳಕೆ ಮಾಡ್ತಾ ಇದೆ. 7C, 7D, 7D ನ ಹೇಗೆ ನೀವು ರದ್ದು ಮಾಡಿದ್ರು ಹಾಗೆ 7C ಅನ್ನು ಕೂಡ ನೀವು ರದ್ದು ಮಾಡ್ಬೇಕು. ನಿಮ್ದೇ ಸರ್ಕಾರ ಇದೆ, ಯಾಕೆ ಮಾಡ್ತಾ ಇಲ್ಲ ನೀವು? ಒಂದು. ಆಮೇಲೆ ಇನ್ನೊಂದು PTCL Act. PTCL Act ಅಲ್ಲಿ ಭೂಮಿಯನ್ನ, ದಲಿತರಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಮಾರಾಟ ಮಾಡೋಗಿಲ್ಲ, ಮಾರಾಟ ಮಾಡೋಗಿಲ್ಲ ಒಂದಿಷ್ಟು ಕಂಡೀಷನ್ಸ್ ಇದೆ, ಅದನ್ನ ಫುಲ್ಫಿಲ್ ಮಾಡಬೇಕು. ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ನೆಕ್ಕಂಟಿ ರಾಮಲಕ್ಷ್ಮಿ ಅಂತ ಪ್ರಕರಣ ಬಂತು. ಸಿದ್ದರಾಮಯ್ಯ ಅವರು ಯಾವಾಗ ಮುಖ್ಯಮಂತ್ರಿ ಆಗಿದ್ರು. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀವು ಯಾವಾಗಂದ್ರೆ ಅವಾಗ ಕೇಸ್ ಹಾಕ್ಲಿಕ್ಕೆ ಬರಲ್ಲ, ಅದಕ್ಕೊಂದು ಕಾಲಮಿತಿ ಇದೆ ಅಂತ ಹೇಳಿದ್ರು. ಅವಾಗ ಇವರು ಅಪೀಲ್ ಹೋಗ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ. ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಹೋಗ್ಲಿಲ್ಲ ಸಿದ್ದರಾಮಯ್ಯ ಅವರು. ಅದರ ಪರಿಣಾಮ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಎಕರೆ ಜಮೀನನ್ನ ದಲಿತರು ಅವರ ಭೂಮಿಯನ್ನ ಕಳ್ಕೊತಾ ಇದ್ದಾರೆ. ಮತ್ತೆ ಮೊನ್ನೆ ಅಮೆಂಡ್ಮೆಂಟ್ ಮಾಡ್ತೀನಿ ಅಂತ ಮಾಡಿದ್ರು.
ಆ ಅಮೆಂಡ್ಮೆಂಟ್ ಹೆಂಗಿದೆ ಅಂದ್ರೆ ಹಲ್ಲು ಕಿತ್ತಾವು. ಅಮೆಂಡ್ಮೆಂಟ್ ಆಗಿದೆ, ಪ್ರಯೋಜನ ಇಲ್ಲ. ಇವರು ಕೆಳಗೆ ಕೆಲಸ ಮಾಡ್ತಕ್ಕಂಥ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಸಿಗಳು, ಡಿಸಿಗಳು ಇಲ್ಲಿವರೆಗೂ ಕೂಡ ದಲಿತರ ಪರವಾಗಿ ಮಾಡ್ಬೇಕಾಗಿರೋ ಆರ್ಡರ್ಗಳನ್ನ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಇವರು ಸರ್ಕಾರ ಆದೇಶ ಇದ್ರೂ ಕೂಡ ವಿರುದ್ಧ ಮಾಡ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರಿಗೆ ಈ ಎಸಿ ಡಿಸಿಗಳ ಮೇಲೆ ಆಕ್ಷನ್ ತಗೊಳಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಎಸಿ ಡಿಸಿಗಳು ದೊಡ್ಡವರು, ಮುಖ್ಯಮಂತ್ರಿ ದೊಡ್ಡವರು, ರೆವಿನ್ಯೂ ಮಿನಿಸ್ಟರ್ ದೊಡ್ಡವರು ಅನ್ನೋದು ನಮಗೆ ಅನುಮಾನ ಸೃಷ್ಟಿಯಾಗ್ತಾ ಇದೆ. ಅಂದ್ರೆ ಇವರು ದಲಿತರು ದಲಿತರು ಅಂತ ಹೇಳುವಂಥದ್ದು ಬರೀ ಬೋಗಸ್, ಬರೀ ಬಾಯಿ ಮಾತಂತ ನಮಗೆ ಅನಿಸ್ತಾ ಇದೆ. ಇದು ಬಹಳ ಮುಖ್ಯವಾಗಿ ಹೇಗೆ ದಲಿತರ ವಿರುದ್ಧ ನಡ್ಕೋತಾ ಇದ್ದಾರೆ ಅಂತ. ಮತ್ತೆ ಮೊನ್ನೆ ಶನಿವಾರ ದಿನ ಜಗಜೀವನ್ ರಾಮ್ ಒಂದು ಭವನವನ್ನ ಬೆಂಗಳೂರಿನಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಕಟ್ಟಿದ್ರು. ನೂರಾರು ರೂಪಾಯಿಗಳನ್ನ ಖರ್ಚು ಮಾಡಿ, ಇರ್ಲಿ ಕಟ್ರಿ, ಇರ್ಲಿ, ಒಳ್ಳೇದು. ಆದ್ರೆ ಮತ್ತೆ ಪಾಪ ಇವತ್ತು ಅದೇ ದಲಿತರು ಅಲ್ಲಿ ಹೋಗಿ ಆ ಹಾಲನ್ನ ತಗೋಬೇಕಾದ್ರೆ 3.5 ಲಕ್ಷ ದುಡ್ಡು ಕೊಟ್ಟು ತಗೋಬೇಕು. ಇದು ಬೇರೆ ಕತೆ. ಅಂದ್ರೆ ನೀವು ದಲಿತರಿಗೆ ಉದ್ಧಾರ ಆಗುವಂತ, ದಲಿತರಿಗೆ ಉಪಯೋಗ ಆಗುವಂತ ಒಂದು ರೀತಿ ಒಂದು ಲಾಂಗ್ ರನ್ ಅವರಿಗೆ ಇನ್ಕಮ್ ಜನರೇಟಿಂಗ್ ಪ್ರೋಗ್ರಾಮ್ಸ್ ಅನ್ನ ಮಾಡೋದನ್ನ ಬಿಟ್ಟು.